Ghataprabha ನಗರದ ಮೊಟ್ಟ ಮೊದಲ social media network channel number one news Kannada ವತಿಯಿಂದ ನಿಮಗೆ ತುಂಬ ಹೃದಯದ ದೀಪಾವಳಿಯ ಹಾರ್ದಿಕ ಶುಭಾಶಯಗಳು.
ಮಾನ್ಯ ವೀಕ್ಷಕರೇ ನಮಸ್ಕಾರ. ನಂಬರ್ ಒನ್ ಚಾನಲ್ ಮುಖಾಂತರ ನಿಮಗೆಲ್ಲರಿಗೂ ಹಾರ್ದಿಕ ಸ್ವಾಗತ. ದೀಪಾವಳಿಯ ಪ್ರಯುಕ್ತ ಇವತ್ತೊಂದು ಅದ್ಭುತ ಕಲೆಗಾರ ನಮ್ಮ ಸ್ಟುಡಿಯೋಗೆ ಬಂದಿದ್ದಾನೆ. ಅವನ ವಯಸ್ಸು ಹದಿನಾರು. ಅವನ ಅದ್ಭುತ ಕಲೆ ನೋಡಿ. ಅವನು ಬಡತನದಿಂದ ಬಂದವನು. ಕುಷ್ಟಗಿ ಜಿಲ್ಲಾ, ತಾಲೂಕು ಕೊಪ್ಪಳ ಜಿಲ್ಲಾ, ತಾವರಗೆರೆ ಹಳ್ಳಿ. ಇವರೆಲ್ಲರೂ ವಂಶ ಪಾರಂಪರ್ಯ ಬಯಲಾಟಗಾರರು. ಅದ್ಭುತ ಕಲೆ ಈ ಹುಡುಗನ ಹತ್ರ ಇದೆ. ಈ ಹುಡುಗ Ranu Mondal ಹಾಗೆ ಹೇಗೆ ಬೆಳೆದಾನಲ್ಲ, ಆಟ ಬೆಳಿಬೇಕನ್ನೋದು ನಮ್ಮ ಆಸೆ. ಅವನೇನೋ Ghataprabha ರವಿವಾರ ಇವತ್ತು ಸಂತೆಗೆ ಬಂದಿದ್ದ. ಆಕಸ್ಮಿಕ ಅವನ ಕಲೆಯನ್ನು ಮೆಚ್ಚಿ ನಾವು ನಮ್ಮ ಸ್ಟುಡಿಯೋ ಕರ್ಕೊಂಡ್ಬಂದು ಅವನನ್ನ ಸ್ವಾಗತ ಮಾಡ್ತಾ ಇದ್ದೀವಿ. ಅವನ ವಯಸ್ಸು ಹದಿನಾರು ಇದೆ, ಆದರೆ ಶಿಕ್ಷಣವೂ ಇದೆ. ಒಂದು ಎಸ್ ಎಸ್ ಎಲ್ ಸಿ ಮಾಡ್ತಾ ಇದ್ದಾನೆ. ಶಾಲೆ ಓದುತ್ತಾ ಓದುತ್ತಾ ತನ್ನ ಹೊಟ್ಟೆಪಾಡಿಗಾಗಿ, ತನ್ನ ಜನಜೀವನ, ತಂದೆ ತಾಯಿ ಮುಪ್ಪಿನ ವಯಸ್ಸಿನವರು, ಇವರೆಲ್ಲರ ಬೆಳವಣಿಗೆಗಾಗಿ, ಮಕ್ಕಳ ಅಣ್ಣ ತಮ್ಮಂದಿರ ಸಹೋದರರ ಜೀವನೋಪಾಯಕ್ಕಾಗಿ, ಅವರ ಶಿಕ್ಷಣಕ್ಕಾಗಿ, ತಂಗಿಯ ಮದುವೆಗೋಸ್ಕರ, ನೋಡಿ ತನ್ನ ಅಕ್ಕನ ಮದುವೆಗೋಸ್ಕರ ಏನೋ ಹೊಟ್ಟೆಪಾಡಿಗಾಗಿ ಜೀವನ ಮಾಡಿಕೊಂಡು ಇಷ್ಟೊಂದೊಂದು ಅದ್ಭುತ ಕಲೆ ಅವನಲ್ಲಿ ಅಡಗಿದೆ. ಈ ಕಲೆ ಪ್ರತಿಭೆ ಬೆಳಗಬೇಕನ್ನೋದು ನಮ್ಮ ನಂಬರ್ ಒನ್ ಚಾನಲ್ ಮುಖಾಂತರ ನಾವು ಇವತ್ತು ವೀಕ್ಷಕರಿಗೆ ಹೇಳ್ತಾ ಇದ್ದೀವಿ. ಇದನ್ನು ಎಲ್ಲರೂ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಎಲ್ಲರೂ ಇವನ ಬೆಳಿಗ್ಗೆ ಇವನ ಪ್ರತಿಭೆಯನ್ನ ಬೆಳಬೇಕನ್ನೋ ನಮ್ಮ ಆಸೆ. ಈಗ ಅವನು ತನ್ನ ಸ್ವರಕಂಠದಿಂದ ಹಾಡನ್ನು ಹಾಡ್ತಾನೆ ನೋಡಿ, ಆ ಹಾಡನ್ನ ವೀಕ್ಷಿಸಿ ವೀಕ್ಷಕರೇ.
ಒಳಿತು ಮಾಡು ಮನಸ, ನೀರುದು ಮೂರು ದಿವಸ. ಏ ಒಳಿತು ಮಾಡು ಮನಸ, ನೀರುದು ಮೂರು ದಿವಸ. ಉಸಿರು ನಿಂತ ಮ್ಯಾಲೆ ನಿನ್ನ ಹೆಸರು ಹೇಳುತ್ತಾರ, ಉಸಿರು ನಿಂತ ಮ್ಯಾಲೆ ನಿನ್ನ ಹೆಸರು ಹೇಳುತ್ತಾರ. ಎಣ ಎನ್ನುತ್ತಾರ, ಮಣ್ಣಾಗೆ ಹೂಳುತ್ತಾರ, ಚಟ್ಟ ಕಟ್ಟುತ್ತಾರ, ನಿನ್ನ ಸುಟ್ಟು ಹಾಕುತ್ತಾರ. ಏ ಒಳಿತು ಮಾಡು ಮನಸ, ನೀರುದು ಮೂರು ದಿವಸ, ನೀರುದು ಮೂರು ದಿವಸ.
ನೋಡಿ ವೀಕ್ಷಕರೇ, ಹೊಟ್ಟೆಪಾಡು, ಬಡತನದ ಬೇಗೆ, ಎಷ್ಟೊಂದು ಕಠೋರ ಜೀವನ ಇವನದು. ಇವನಲ್ಲಿ ಎಷ್ಟು ಕಲೆ ಇದೆ. ಇವನ ಹೆಸರು ಮಂಜುನಾಥ್ ಶಿವಣಗಿ ಭಾರತಿಗೆ ಅಂತ. ಈ ಕಲೆಯನ್ನ ನಮ್ಮ ದೊಡ್ಡ ದೊಡ್ಡ ರಿಯಾಲಿಟಿ ಶೋದವರು ಇಂಥವ್ರನ್ನ ಪ್ರತಿಭೆಗೆ ಬೆಳಕಿಗೆ ತಂದು ತಮ್ಮ ಸ್ಟುಡಿಯೋದಲ್ಲಿ ಕರೆಸಿ ಇಂಥವರ ವಾದ್ಯ ಸ್ವರಕಂಠವನ್ನ ಪ್ರಖರವಾಗಿ ಇಡೀ ದೇಶಕ್ಕೆ ಬೆಳಗಿಸೋ ಕೆಲಸ ಮಾಡಬೇಕು. ಅದನ್ನ ನಾವು ಮಾಡ್ತಾ ಇದ್ದೀವಿ ನಮ್ಮ ನಂಬರ್ ಒನ್ ಚಾನಲ್ ಮುಖಾಂತರ. ಅವನು ಇನ್ನೊಂದು ಹಾಡ್ತಾನೆ ನೋಡಿ, ಎಷ್ಟು ಒಳ್ಳೆ ಹಾಡ. ಇನ್ನೊಂದು ಹಾಡಪ್ಪ.
ಮಡದಿಯ ಮಾತು ಕೇಳಿ ಯೌವನ ಬೋಡಿಯೆಲ್ಲ ಬ್ಯಾಡಣ್ಣ, ಬಡತನದೊಳಗ ಗಂಜಿಯ ಕುಡಸಿ ಬೆಳಿಸ್ಯಾಳೋ ನಮನ. ಮಡದಿಯ ಮಾತು ಕೇಳಿ ಯೌವನ ಬೋಡಿಯೆಲ್ಲ ಬ್ಯಾಡಣ್ಣ, ಬಡತನದೊಳಗ ಗಂಜಿಯ ಕುಡಸಿ ಬೆಳಿಸ್ಯಾಳೋ ನಮನ. ಗುಡಿಸಲ ಮನೆಯಣ್ಣ ಬಡತನ ಬಾಳಣ್ಣ, ಕುಡುಕ ನಮ್ಮ ತಂದಿ ದೂರಾಗಿ ಹೋದನಣ್ಣ. ಈ ಮನೆಯೊಳಗ ಮತ್ತಾರಿಲ್ಲ ನೀನೇ ಯಜಮಾನ, ಬಡತನದೊಳಗ ಗಂಜಿಯ ಕುಡಸಿ ಬೆಳಿಸ್ಯಾಳೋ ನಮನ. ಬಡತನದೊಳಗ ಗಂಜಿಯ ಕುಡಸಿ ಬೆಳಿಸ್ಯಾಳೋ ನಮನ.
ನೋಡಿ ವೀಕ್ಷಕರೇ, ಎಷ್ಟೊಂದು ಅದ್ಭುತ ಕಂಠ, ಸ್ವರಕಂಠ ಇವನದು. ಬಡತನ. ಇವನು ಒಂದು ಎರಡು ಮಾತು ಮಾತಾಡ್ತಾನೆ. ಏನಪ್ಪ, ಎಷ್ಟು ವರ್ಷದಿಂದ ಮಾಡ್ತಾ ಇದೀಯಾ?
ಬರೀ ಎಷ್ಟು ವರ್ಷದಿಂದಲ್ರಿ ಎಸ್ ಎಸ್ ಎಲ್ ಸಿ ನಾನು ಶಾಲೆ ಓದ್ಕೊತ ಇದು ಕಲೆಕ್ರಮ ಮಾಡ್ತೀನಿ ರೀ. ನಮ್ಮ ಶಾಲ್ಯಾಗ ನಮ್ಮ ಶಾಲ್ಯಾಗ ಸರ್ಗಳು ಎದಕ್ಕೆ ಶಾಲೆ ಬಿಟ್ಟು ಅಂದ್ರೆ ಇಲ್ರಿ ಸರ, ಅಲ್ಲಿಗೆ ಹೋಗಿದ್ದೆ ಇಲ್ಲಿಗೆ ಹೋಗಿದ್ದೆ ಅಂತ ಹೇಳ್ತೀನಿ ರೀ.
ಶಾಲೆನೂ ಕಲಿತೀಯಾ, ಆಮೇಲೆ ಇದು ತನ್ನ ಹೊಟ್ಟೆಪಾಡಿಗಾಗಿ ಮಾಡ್ತೀಯಾ?
ಹ್ಞೂ ರೀ. ಹ್ಞೂ ಸರ್, ಎಸ್ ಎಸ್ ಎಲ್ ಹ್ಞೂ ರೀ, ಎಸ್ ಎಸ್ ಎಲ್ ಸಿ ರೀ ಸರ ಪರ್ಸೆಂಟೇಜ್ ಮಾಡ್ಬೇಕಂತ ಆಸೆನೂ ಇದೆ, ಮತ್ತು ಇದನ್ನು ಹೆಚ್ಚು ನಾನು ಎಕ್ಕು ಸ್ಟೇಜ್ಗೆ ಹೋಗಿ ನಿಂದಿರ್ಬೇಕಂತ ಆಸೆನೂ ಇದೆ ಸರ.
ಬಡತನ ತ್ರಾಸಲ್ವಾ?
ನಮ್ಮ
ನೋಡಿ ವೀಕ್ಷಕರೇ, ಪಾಪ ಅವನು ತನ್ನ ಹೊಟ್ಟೆಪಾಡಿಗಾಗಿ ಶಿಕ್ಷಣ ಕಲಿಬೇಕು, ಏನೋ ಒಂದು ರ್ಯಾಂಕ್ ಮಾಡಬೇಕು, ಏನೋ ಒಂದು ಉನ್ನತ ಸ್ಥಾನಕ್ಕೆ ಹೋಗ್ಬೇಕು, ತನ್ನ ಅದ್ಭುತ ಕಲೆಯಿಂದ ನಾನು ಒಂದು ಕಲಾಕಾರನಾಗಬೇಕು, ಉನ್ನತ ಸ್ಥಾನಕ್ಕೆ ಹೋಗ್ಬೇಕು ಅನ್ನೋದು ಒಂದು ಅಭಿಲಾಷೆ ಇದೆ. ದಯವಿಟ್ಟು ಎಲ್ಲರೂ ಇವನಿಗೆ ಮೆಚ್ಚುಗೆ ಕೊಳಿಸಿ, ಇವನಿಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಇವನ ಬಗ್ಗೆ ಎಲ್ಲರೂ ಇವನು ಬೆಳೀಲಿ ಅಂತ ಹಾರೈಸಿ. ಇವನ ಹೆಸರಿದೆ ಮಂಜುನಾಥ್ ಶಿವಣ್ಣ ಭಾರತಿಗೆ, ವಯಸ್ಸಿದೆ ಹದಿನಾರು, ಎಸ್ ಎಸ್ ಎಲ್ ಸಿ ಆಗಿದ್ದಾನೆ. ಕೊಪ್ಪಳ ಜಿಲ್ಲಾ ಕುಷ್ಟಗಿ ತಾಲೂಕು ತಾವರಗೆರೆ ಹಳ್ಳಿ. ವಂಶ ಪಾರಂಪರೆ ಇವರ ತಲೆಮಾರದಿಂದ ಬಂದಂತಹ ಈ ಅದ್ಭುತ ಕಲೆಯನ್ನು ಇಟ್ಕೊಂಡಿದ್ದಾನೆ. ಇವನು ಎರಡನೇ ಹನುಮಂತ ಯಾಕೆ ಆಗಬಾರದು ಅನ್ನೋದು ನಮ್ಮ ನಂಬರ್ ಒನ್ ಚಾನಲ್ ಅದ ಪ್ರಮುಖ ಉದ್ದೇಶ. ಇಂಥ ಪ್ರತಿಭೆಗಳನ್ನು ತಂದು ಬೆಳಕಿಗೆ ತರುವುದೇ ನಮ್ಮ ಕರ್ತವ್ಯ. ನಮಸ್ಕಾರ ಮಂಜುನಾಥ್.
ಆಯ್ತು ರೀ.